ಒಂದೇ ಒಂದೇ ನಾವೆಲ್ಲ ಹಿಂದೂ,
ಮತಾಂಧ ಮುಸಲ್ಮಾನರಿಗೆ, ಮತಾಂಧ ಮುಸಲ್ಮಾನರಿಗೆ, ಬಾಂಗ್ಲಾ ಬಾಂಗ್ಲಾದೇಶದ ಹಿಂದೂಗಳ ಸಾರ್ವಜನಿಕ ಆಸ್ತಿ ನಷ್ಟ ಮಾಡುತ್ತಿರುವ ಮತಾಂಧ ಮುಸಲ್ಮಾನರಿಗೆ ಸೇವ್ ಮಾಡಿ, ಸೇವ್ ಮಾಡಿ, ಹಿಂದೂಗಳ ಸೇವ್ ಮಾಡಿ.
ಸ್ವಲ್ಪ ಸ್ಲೋ ಬರ್ರಿ. ಬಾಂಗ್ಲಾ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಬಾಂಗ್ಲಾ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಬಾಂಗ್ಲಾ ಸರ್ಕಾರಕ್ಕೆ, ಬೋಲೋ ಭಾರತ್ ಮಾತಾ ಕಿ.
ವಿರೋಧಿ ಬಾಂಗ್ಲಾ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಬಾಂಗ್ಲಾ ಸರ್ಕಾರಕ್ಕೆ, ಸರ್ಕಾರಕ್ಕೆ ತೊಲಗಲಿ, ತೊಲಗಲಿ.
ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಭಾರತ್ ಮಾತಾ ಕಿ, ಜೈ ಭಾರತ್ ಮಾತಾ ಕಿ.
ಬೋಲೋ ಭಾರತ್ ಮಾತಾ ಕಿ. ಬೋಲೋ ಭಾರತ್.
ಜಗತ್ತಿನಲ್ಲಿ ಎಲ್ಲ ದೇಶಗಳಲ್ಲೂ ಕೂಡ ಇದರ ಪ್ರಭಾವವನ್ನು ನಾವು ಕಾಣಲಿಕ್ಕೆ ಸಿಗ್ತಾ ಇದೆ. ಕಾರಣ, ಮೊದಲು ಆರಂಭದಲ್ಲಿ ಅವರು ಶುರು ಮಾಡಿದ್ದು ಮೀಸಲಾತಿಗೋಸ್ಕರ. ಮೀಸಲಾತಿಯ ನೆಪದಲ್ಲಿ ಆನಂತರ ಅವ್ರು ಮಾಡಿದ್ದು ಹಿಂದೂಗಳ ಮೇಲೆ ದೌರ್ಜನ್ಯ, ಅಲ್ಲಿನ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ, ಕೊಲೆಗಳನ್ನು ಮಾಡಿದ್ರು. ಆ ನಂತರದ ದಿನಗಳಲ್ಲಿ ಅವರು ಶುರು ಮಾಡಿದ್ರು ಏನು, ಬಾಂಗ್ಲಾದೇಶದ ಪ್ರಧಾನಿ ಹಸೀನಾ ಇದ್ದ ಇದ್ರು, ಅವರು ಭಾರತಕ್ಕೆ ಬಂದ ನಂತರ ಇವರ ಆಕ್ರೋಶ ಆವೇಶಗಳು ಮತ್ತಷ್ಟು ಶುರುವಾಯಿತು. ಆ ನಂತರ ಹಿಂದೂಗಳನ್ನ ಟಾರ್ಗೆಟ್ ಮಾಡಿದ್ದಲ್ಲದೆ ಅವರ ಮನೆಗಳನ್ನ ಬೆಂಕಿಗಳನ್ನ ಹಾಕಿ ಸುಟ್ರು. ಮತ್ತು ಎಂತೆಂಥವ್ರನ್ನ ಸುಟ್ರು ಅಂತ ಕೇಳಿದ್ರೆ ಅಲ್ಲಿಯ ಪತ್ರಕರ್ತರನ್ನ ಬಿಡ್ಲಿಲ್ಲ, ಹಿಂದೂಗಳನ್ನ ಆ, ಒಂದ್ ರೀತಿಯ ಉದ್ಯಮಿಗಳನ್ನು ಕೂಡ ಬಿಡ್ಲಿಲ್ಲ. ಎಲ್ಲಾ ರೀತಿಯಲ್ಲೂ ಕೂಡ ಅವರು ದಮನವನ್ನು ಮಾಡ್ತಾನೆ ಬಂದ್ರು. ಜೊತೆಗೆ ಇವರು ಚಿನ್ಮಯ ಕೃಷ್ಣದಾಸ್, ಏನು ನಾವು ಇಸ್ಕಾನ್ ಸಂಸ್ಥೆ ಅಂತ ಹೇಳ್ತೀವಿ, ಅವರ ಚಿನ್ಮಯ ಕೃಷ್ಣದಾಸರ ಸಹಚರನ್ನು ಕೂಡ ಬಂಧನ ಮಾಡಿದ್ರು. ಅದಕ್ಕೆ ಕಾರಣವನ್ನ ಕೊಟ್ಟಿದ್ದೇನು, ಮೂಲಭೂತವಾದಿಗಳು ಅಂತ. ಹಿಂದೂ ಮೂಲಭೂತವಾದಿ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗಾಗಿ ಇವತ್ತು ಏನ್ ನಡೀತಾ ಇದೆ ಬಾಂಗ್ಲಾದೇಶದಲ್ಲಿ ಅದು ನಿಲ್ಲಬೇಕು. ಈ ದಮನ ನೀತಿಯನ್ನ ಖಂಡಿಸ್ತಾ ಇದ್ದೀವಿ ಮತ್ತು ನಮ್ಮ ಪ್ರಧಾನಿಗಳಿಗೆ ನಾವು ಆಗ್ರಹ ಮಾಡ್ತಾ ಇದ್ದೀವಿ, ಇದನ್ನ ತಡೆಗಟ್ಟಬೇಕು, ಅಲ್ಲಿಯ ಹಿಂದೂಗಳಿಗೆ ಭದ್ರತೆ ಸಿಗಬೇಕು, ಅಲ್ಲಿಯ ಹಿಂದೂಗಳಿಗೆ ನ್ಯಾಯ ಸಿಗಬೇಕು ಅಂತ ಹೇಳಿ ನಾವು ಈ ಮೂಲಕ ಆಗ್ರಹ ಪಡಿಸ್ತಾ ಇದ್ದೀವಿ.